ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಒಂದಷ್ಟು ಗೊಂದಲದ ಗೂಡಾಗಿದೆ. ಗೊಂದಲದ ಗೂಡನ್ನ ಕರ್ನಾಟಕ ರಾಜ್ಯ ಸರ್ಕಾರ ಯಾವ ರೀತಿ ನಿಭಾಯಿಸ್ತದೆ ಅಂತಕ್ಕಂಥದನ್ನ ಕರ್ನಾಟಕದ ಜನರು ಮತ್ತೆ ಪರಿಶಿಷ್ಟ ಜಾತಿಯ ಜನರು ಎದುರು ನಿಂತು ನೋಡ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಇವತ್ತು ಒಳ ಮೀಸಲಾತಿಯನ್ನ ಯಾವ ರೀತಿ ಜಾರಿ ಮಾಡ್ತಾ ಇದ್ದಾರೆ. ಒಂದ್ ಕಡೆ ನನ್ನ ಅಣ್ತಮ್ಮಂದ್ರಾಗಿರ್ತಕ್ಕಂತಹ ಎಡಗೈ ಸಮಾಜ ಒಂದ್ ಕಡೆ ಹೋರಾಟ, ಮತ್ತೊಂದ್ ಕಡೆ ಬಲಗೈ ಸಮಾಜದವರು ಹೋರಾಟ. ಈ ಹೋರಾಟದ ನಡುವೆ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲ್ ಸಿಗ್ಬೇಕು ಅಂತಕ್ಕಂಥದನ್ನ ಈ ದಲಿತ ಸಮಾಜ ಹೋರಾಟದಿಂದ ಪಡಿಬೇಕು ಅಂತಕ್ಕಂತಹದ್ದು ಬಹಳ ಅನಿವಾರ್ಯವಾಗಿದೆ ಮತ್ತೆ ಅವಶ್ಯಕತೆ ಕೂಡ ಆಗಿದೆ. ಪರಿಷ್ಕರಿಸಿ ಮತ್ತೆ ಪರಿಶೀಲಿಸಿ ಜಾರಿ ಮಾಡಿ ಅಂತ ಎರಡು ಸಮುದಾಯಗಳು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾವೆ. ಏಕೆ ಅಂದ್ರೆ ನಾನು ಈ ಎರಡು ಸಮುದಾಯಗಳ ನಡುವೆ ಬಹಳ ಪ್ರೀತಿ ವಿಶ್ವಾಸದಿಂದ ಅನೇಕ ವರ್ಷಗಳ ಕಾಲ ಚಳುವಳಿ ಕೆಲಸ ಮಾಡಿದ್ದೇನೆ. ನನಗೆ ವೈಯಕ್ತಿಕವಾಗಿ ಅನ್ಸ್ತಕ್ಕಂಥ ಒಂದು ಮಾತೇನಪ್ಪಾ ಅಂದ್ರೆ, ಮನೋಭಾವ ಏನಂದ್ರೆ, ಎಲ್ಲಿ ಈ ಸಮಾಜಗಳು ಒಡೆದೋಗ್ಬಿಡ್ತಾವೋ, ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗ್ತಾವೋ. ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಅದು ಮಾದಿಗ ಸಮಾಜ ಇರಬಹುದು, ವಲಯ ಸಮಾಜ ಇರಬಹುದು, ಬೋವಿ ಸಮಾಜ ಇರಬಹುದು, ಕೊರವ, ಕೊರಚ, ಅಲೆಮಾರಿ, ಬುಡಕಟ್ಟು ಜನಾಂಗಗಳು ಏನೆಲ್ಲ ಇದೆಯೋ, ನಾವೆಲ್ಲ ಒಂದು ಸಮಾಜದ ಒಳಗಟ್ಟಿನಲ್ಲಿ ಒಂದು ಬಾರಿ ಯೋಚನೆ ಮಾಡೋದಾದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದ ಹಾಗೆ ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು. ಏಕೆಂದ್ರೆ 1861ರಲ್ಲಿ 10 ವರ್ಷಕ್ಕೊಮ್ಮೆ ಒಂದು ಬಾರಿ ಜಾತಿ ಜನಗಣತಿ ಆಗ್ತದೆ. ಆಗ ಬ್ರಿಟಿಷ್ ಸರ್ಕಾರ ಇರ್ತದೆ. 1919ರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಕಾಯ್ದೆ ಅಡಿಯಲ್ಲಿ ಗೌರ್ಮೆಂಟ್ ಆಫ್ ಜನರಲ್ ಅಧಿಪತ್ಯದಲ್ಲಿ ಎರಡು ಕೌನ್ಸಿಲ್ ಪರಿಷತ್ತುಗಳಾಗಿ ಇವತ್ತೇನು ರಾಜ್ಯ ಪರಿಷತ್ ಇದೆ ಮತ್ತೆ ಶಾಸಕಾಂಗ ಸಭೆ ಇದೆ. ಇವೆರಡೂ ಕೂಡ 1919ರಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಗವರ್ನರ್ ಅಧಿಪತ್ಯದಲ್ಲಿ ಇರ್ತೈತೆ. ಗವರ್ನರ್ ಅಧಿಪತ್ಯದಲ್ಲಿ ಇರಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತ ಸಮಾಜಗಳ ಎಲ್ಲ ಹಕ್ಕು ಒತ್ತಾಯಗಳಿಗೆ ಹೋರಾಟವನ್ನ ಮಾಡ್ತಾರೆ. ಅವರ ಹೋರಾಟದ ಫಲವೇ ಇವತ್ತು ನಾವು ಇಷ್ಟು ಧೈರ್ಯವಾಗಿ ಹೋರಾಟವನ್ನ, ಒಳ ಮೀಸಲಾತಿಯ ಹೋರಾಟವನ್ನ ಮಾಡ್ತಾ ಇದ್ದೇವೆ, ಮೀಸಲಾತಿಗೆ ಹೋರಾಟವನ್ನ ಮಾಡ್ತೇವೆ. ಯಾಕಂದ್ರೆ ಬಸವರಾಜ ಬೊಮ್ಮಾಯಿರವರ ಸರ್ಕಾರ ಇರ್ಬೇಕಾದ್ರೆ ಪರಿಶಿಷ್ಟ ಜಾತಿಗೆ 15% ಇರ್ತಕ್ಕಂಥ ಮೀಸಲಾತಿಯನ್ನ 17%ಕ್ಕೆ ಮಾಡಿರ್ತಕ್ಕಂಥ ಇರ್ಬೋದು. ಮತ್ತೆ ಪರಿಶಿಷ್ಟ ಪಂಗಡಕ್ಕೆ 3% ಇರ್ತಕ್ಕಂಥ ಮೀಸಲಾತಿಯನ್ನ 7%ಕ್ಕೆ ಮಾಡಿರ್ತಕ್ಕಂತಹ ಬಸವರಾಜ ಬೊಮ್ಮಾಯಿಯವರ ಸರ್ಕಾರ. ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಯಾವ ರೀತಿ ಜಾರಿ ಮಾಡ್ತಾ ಇದೆ?
ಒಂದಷ್ಟು ಮಾತುಕತೆಗಳು ನಡೀತಾ ಇದೆ, ಜನರು ಜನರ ನಡುವೆ ಮಾತನಾಡ್ತಾ ಇದ್ದಾರೆ. ಓಕೆ ಫೈನ್, ಒಳ ಮೀಸಲಾತಿ ಆಯಾ ಸಮಾಜದ ಜನಸಂಖ್ಯೆಗೆ ಅನುಗುಣವಾಗಿ ಸಿಗ್ಲಿ ಅಂತಕ್ಕಂತಹದೇ ಭಾರತದ ಸಂವಿಧಾನದ ಆಶಯ. ಆದ್ರೆ ಇವತ್ತು ಒಳ ಮೀಸಲಾತಿಯ ಬಗ್ಗೆ ನನ್ನ ಅಣ್ಣ ತಮ್ಮಂದಿರು ಇಷ್ಟೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಪರಿಶಿಷ್ಟ ಜಾತಿಯ ಹಣವನ್ನ SC SP ಮತ್ತೆ TSP ಹಣವನ್ನ ದುರುಪಯೋಗ ಮಾಡ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಯಾಕೆ ಧ್ವನಿಯನ್ನ ಯಾರು ಎತ್ತಾ ಇಲ್ಲ? ಇವತ್ತು ವಿದ್ಯಾರ್ಥಿಗಳಿಗೆ ಅನೇಕ ಸಮಸ್ಯೆಗಳಾಗ್ತಾ ಇದೆ, ಸ್ಕಾಲರ್ಶಿಪ್ ಕರೆಕ್ಟಾಗಿ ಸಿಗ್ತಾ ಇಲ್ಲ, ಅನೇಕ ಸರ್ಕಾರಿ ಹುದ್ದೆಗಳನ್ನ ಪ್ರೈವೇಟ್ ಸೆಕ್ಟರ್ ಮಾಡಿದ್ದಾರೆ. ಇಂದು SCP TSP ಹಣವನ್ನ ಗ್ಯಾರಂಟಿಗಳಿಗೆ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಗೊತ್ತಾ? ಈ ರೀತಿ ಬಳಸ್ಕೊಂಡಾಗ ಸರ್ಕಾರಕ್ಕೆ ಎಡಗೈ ಮತ್ತೆ ಬಲಗೈ ಸಮಾಜದ ಅಭಿವೃದ್ಧಿ ಕುಂಠಿತವಾಗಲ್ಲ, ಆಗೋದಿಲ್ವಾ? ನಮ್ಗೆ ಯಾಕೆ ಇದು ಅನ್ಸಿಲ್ಲ ಯಾವತ್ತೂ? ಕೆಲವ್ರಿಗೆ ಅನ್ಸಿರ್ಬೋದು, ಕೆಲವ್ರಿಗೆ ಯಾಕೆ ಅನ್ಸಿಲ್ಲ? ನಾವು ಯಾವುದೇ ಪಕ್ಷದ ಪರವಾಗಲ್ಲ, ನಾವು ನಮ್ಮ ಸಮಾಜದ ಹಣವನ್ನ ಗ್ಯಾರಂಟಿಗಳಿಗೆ ಯಾಕೆ ನೀವು ಬಳಸ್ಕೊಳ್ತಾ ಇದ್ದೀರಾ ಅಂತಕ್ಕಂಥದ್ದು ಯಾಕೆ ಕೇಳ್ತಾ ಇಲ್ಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯ ಜನ ಮತ್ತೆ ಪಂಗಡದ ಜನ? ನೋಡಿ ಯಾವ ರೀತಿ ಬಳಸ್ಕೊಂಡಿದ್ದಾರೆ ಅಂದ್ರೆ, ನನ್ನ ಹತ್ರ ಅಂಕಿಅಂಶಗಳಿದೆ, ನಾನು ಸುಮ್ಮನೆ ಮಾತಾಡ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆಗೆ 812 ಕೋಟಿ ಬಳಸ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಗೆ 5075 ಕೋಟಿ ಬಳಸ್ಕೊಂಡಿದ್ದಾರೆ. ಅನ್ನಭಾಗ್ಯ ಯೋಜನೆಗೆ 2779 ಕೋಟಿ ಬಳಸ್ಕೊಂಡಿದ್ದಾರೆ. ಗೃಹ ಯೋಜನೆಗೆ 2410 ಕೋಟಿ ಬಳಸ್ಕೊಂಡಿದ್ದಾರೆ. ಉಚಿತ ಸಾರಿಗೆ ಶಕ್ತಿ ಯೋಜನೆಗೆ 812 ಕೋಟಿ ಬಳಸ್ಕೊಂಡಿದ್ದಾರೆ. ಮತ್ತೆ ನಿರುದ್ಯೋಗ ಭತ್ಯೆ ಯುವ ನಿಧಿ ಅನುಷ್ಠಾನಕ್ಕೆ 67.5 ಕೋಟಿಯನ್ನ ಬಳಸ್ಕೊಂಡಿದ್ದಾರೆ. ಇದು ಯಾರ ಅಭಿವೃದ್ಧಿಗೋಸ್ಕರ ಇರಬೇಕಾಗಿತ್ತು ಹಣ? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅನೇಕ ನಿಗಮಗಳಿದೆ. ಅಂಬೇಡ್ಕರ್ ನಿಗಮ ಇರ್ಬೋದು, ಕರ್ನಾಟಕ ಆದಿಜಾಂಬವ ನಿಗಮ ಇರ್ಬೋದು, ಆಮೇಲೆ ತಾಂಡ ಜಾಂಗವ ಅಭಿವೃದ್ಧಿ ನಿಗಮ ಇರ್ಬೋದು, ಬೋವಿ ಅಭಿವೃದ್ಧಿ ನಿಗಮ ಇರ್ಬೋದು, ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಅಭಿವೃದ್ಧಿ ನಿಗಮ ಇರ್ಬೋದು. ಈ ನಿಗಮಗಳಿಗೆ ಈ ಸಮಾಜಕ್ಕೆ ಕೊಡ್ಬೇಕಂತಹ ಹಣವನ್ನ ಕೊಡ್ಲಿಲ್ಲ. ಇವತ್ತು ಈ ಸಮಾಜಗಳು ಅಭಿವೃದ್ಧಿ ಆಗೋದು ಯಾವ ರೀತಿ?
ಇದನ್ನ ಒಂದು ಬಾರಿ ನನ್ನ ಅಣ್ಣ ತಮ್ಮಂದ್ರು ಯೋಚನೆ ಮಾಡಬೇಕಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಏಕೆ ಗ್ಯಾರಂಟಿಗಳಿಗೆ ನೀವು ಇಷ್ಟು ಹಣವನ್ನು ಬಳಸ್ಕೊಂಡಿದ್ದೀರಾ? ಈಗ ಎಕ್ಸಾಂಪಲ್, ಒಳ ಮೀಸಲಾತಿ ಜಾರಿಯಾಗಿದೆ. ಎಡಗೈ ಸಮಾಜಕ್ಕೆ 6%, ಬಲಗೈ ಸಮಾಜಕ್ಕೆ 6%, ಮತ್ತು ಕೊಲಂಬೋ ಅಂತಕ್ಕಂತಹ ಸಮುದಾಯಗಳಿಗೆ, ಸಮಾಜಕ್ಕೆ 3.5% ಅಂತಕ್ಕಂತಹದ್ದು ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಫ್ರಂಟ್ ಮೀಡಿಯಾದಲ್ಲಿ ತಾವೆಲ್ಲರೂ ಕೂಡ ನೋಡಿದ್ದೀರಾ. Okay, fine. Karnataka ರಾಜ್ಯ ಸರ್ಕಾರಕ್ಕೆ ನಾವು ಮೊದಲನೇದಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸೋಣ. ಹೋರಾಟದಿಂದ ನಾವು ಇಷ್ಟು ಪಡಿತೀವಿ ಅಂದರೆ ಇದು ಎಂತಹ ವಿಪರ್ಯಾಸ ಅಲ್ವಾ? ಅನೇಕ ವರ್ಷಗಳ ಹೋರಾಟದ ಫಲ ಇದು. ನನ್ನ ಅಣ್ಣ ತಮ್ಮಂದಿರು ಪಾದಯಾತ್ರೆ ಮಾಡಿದ್ರು, ರಥಯಾತ್ರೆ ಮಾಡಿದ್ರು, ಇಷ್ಟೆಲ್ಲ ಮಾಡಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾ? ಈ ಪರಿಶಿಷ್ಟ ಜಾತಿಯ ಸಮಾಜದವರು, ಅಂದರೆ ಎಡಗೈ ಸಮಾಜದವರು, ಬಲಗೈ ಸಮಾಜದವರು ಅನೇಕ ಬಾರಿ ಎಷ್ಟು 18ನೇ ತಾರೀಕು ಸಮಾವೇಶವನ್ನು ಮಾಡಿದ್ರು. ಸರ್ಕಾರಕ್ಕೆ ಒತ್ತಡವನ್ನು ತಂದು ಹೋರಾಟದ ಮೂಲಕವೇ ನಮ್ಮ ಹಕ್ಕು ಅಧಿಕಾರಿಗಳನ್ನು ನಾವು ಪಡಿಬೇಕಾ? ಎಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ನೋಡಿ. ಮೀಸಲಾತಿಯಿಂದ ಗೆದ್ದಿರ್ತಕ್ಕಂತಹ ಜನರು, ಅದು ಯಾವುದೇ ಪಕ್ಷ ಆಗಿರ್ಬೋದು, ನಾನು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ, ವಾಸ್ತವಾಂಶವನ್ನು ಮಾತಾಡ್ತಾ ಇದ್ದೇನೆ. ಇದು ಕಾಂಪಿಟೇಟಿವ್ ಯುಗ, ಸ್ಪರ್ಧಾತ್ಮಕ ಯುಗ ಇದು. ಇವತ್ತು ಒಳ ಮೀಸಲಾತಿ ಜಾರಿಯಾಗಿದೆಯಲ್ವಾ? ಎಡಗೈ ಬಲಗೈ ಸಮಾಜದವರು ಮತ್ತು ಕೊಲಂಬೋ ಸಮಾಜದವರು ಒಂದು ಸರ್ಕಾರಿ ಹುದ್ದೆಗೆ ಅಪ್ಲಿಕೇಶನನ್ನು ಫಿಲ್ ಮಾಡ್ತಾರೆ, ಎಷ್ಟು ಜನ ಕೆಲಸ ಸಿಗುತ್ತೆ? ಅದೇ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಕಾಂಪಿಟೇಟಿವ್ ಯುಗದಲ್ಲಿ ಜನರಲ್ಗೆ ಫೈಟ್ ಮಾಡಿದ್ರೆ 90-95 ಅಬೋವ್ ತಗೊಂಡು ಅದಕ್ಕೆ ನಾವು ಫೈಟ್ ಮಾಡಿದ್ರೆ 100 ಜನದಲ್ಲಿ ಎಷ್ಟು ಜನ ಕೆಲಸ ಸಿಗ್ತದೆ ನೀವೇ ಯೋಚನೆ ಮಾಡಿ ಅಲ್ವಾ? ಆಮೇಲೆ ಇವತ್ತು ಎಲ್ಲ ಗೌರ್ಮೆಂಟ್ ಸೆಕ್ಟರ್ಗಳನ್ನು ಪ್ರೈವೇಟ್ ಸೆಕ್ಟರ್ಗಳಾಗಿ ಮಾರ್ಪಾಟು ಮಾಡಿಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಸಮಾಜದವ್ರು ಯಾಕೆ ಹೋರಾಟವನ್ನು ಮಾಡ್ತಾ ಇಲ್ಲ? ಒಬ್ಬ ಪ್ರಜ್ಞಾವಂತ ಯುವಕನಾಗಿ ಅಂಬೇಡ್ಕರ್ ಅವರ ಅನುಯಾಯಿಯಾಗಿ ಮಾತನಾಡ್ತಾ ಇದ್ದಾನೆ. ಒಂದು ವಿಪರ್ಯಾಸ ಅಂದ್ರೆ ಪದೇ ಪದೇ ಹೇಳ್ತಾ ಇದ್ದೇನೆ ನಾನು, ಸರಿಸುಮಾರು 11,144 ಕೋಟಿಯನ್ನ ಗ್ಯಾರಂಟಿಗಳಿಗೆ ಉಪಯೋಗಿಸ್ಕೊಂಡಿದ್ದಾರೆ. ಅದು ಯಾರ ದುಡ್ಡು? ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡಕ್ಕೆ ಕೊಡ್ಬೇಕಾಗ್ತಂತ ದುಡ್ಡನ್ನ ನೀವು ಗ್ಯಾರಂಟಿಗಳು ಬಳಸ್ಕೊಂಡಿದ್ದೀರಲ್ವಾ, ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದನ್ನ ಒಬ್ಬ ಪ್ರಗತಿಪರರು ಕೆಲವರು ಕೇಳಿರ್ಬೋದು, ಕೆಲವರು ಕೇಳ್ತಾನೆ ಇಲ್ಲ. ಯಾಕೆ?
ಒಂದ್ ಕಡೆ ಆದಿ ಕರ್ನಾಟಕ ವಲಯ ಮತ್ತೆ ಪರಿಯ ಜಾತಿಗಳನ್ನ ಎಡಗೈ ಸಮಾಜಕ್ಕೆ ಸೇರಿಸ್ಬಿಟ್ಟಿದ್ದಾರೆ ಅಂತಕ್ಕಂಥದನ್ನ ಶೋಷಣೆಯನ್ನು ಅನುಭವಿಸಿರ್ತಕ್ಕಂಥ ನಾವು ಮಾತಾಡ್ತಾ ಇದ್ದೇವೆ ಇವತ್ತು. ಅದೇ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಎಷ್ಟು ವರ್ಷಗಳ ಕಾಲ ಈ ಶೋಷಿತ ವರ್ಗದ ಹಕ್ಕು ಒತ್ತಾಯಗಳಿಗೆ ಬ್ರಿಟಿಷ್ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ರು. ತದಾದ ನಂತರ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು 60 ವರ್ಷಗಳ ಕಾಲ ದೇಶವನ್ನು ಆಳಿರ್ತಕ್ಕಂತಹ ಸರ್ಕಾರಕ್ಕೆ ಅನೇಕ ಬಾರಿ ಸೌತ್ ಬಾರ್ ಆಯೋಗದ ಮುಂದೆ 1919ರ ಕಾಯ್ದೆ ಪ್ರಕಾರ ಹೋರಾಟವನ್ನು ಮಾಡಿದ್ರು. ಅದು ಮೊದಲನೇ ದುಂಡುಮೇಜಿನ ಸಭೆ ಇರ್ಬೋದು, ಎರಡನೇ ದುಂಡುಮೇಜಿನ ಸಭೆ, ಮೂರನೇ ದುಂಡುಮೇಜಿನ ಸಭೆ. ಅದಕ್ಕೆ ಬಾಬಾ ಸಾಹೇಬರು ಒಂದು ಸೈಂಟಿಫಿಕ್ ಆಗಿ ಒಂದು ಹೋರಾಟವನ್ನು ಮಾಡ್ತಾರೆ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, 1932ರಲ್ಲಿ ಕಾಳಿಕಾಂಬ ದೇವಸ್ಥಾನದೊಳಗಡೆ ಪ್ರವೇಶವನ್ನ ಮಾಡ್ತಾರೆ, ಮತ್ತೆ ಚೋಳರ ಕೆರೆಯಲ್ಲಿ ನೀರನ್ನು ಮುಟ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದ್ರೆ, ಆಗ ಇರ್ತಕ್ಕಂಥ ಬ್ರಿಟಿಷ್ ಸರ್ಕಾರಕ್ಕೆ ಮನವರಿಕೆ ಮಾಡ್ಕೊಡ್ಬೇಕಾಗಿತ್ತು. ಬಾಬಾ ಸಾಹೇಬರು ಮಹಾತ್ಮ ಗಾಂಧೀಜಿಗೂ ಮತ್ತೆ ಬಾಬಾ ಸಾಹೇಬರಿಗೆ ನೀವು ಪೂನಾ ಒಪ್ಪಂದ ಒಂದ್ಸರಿ ಓದ್ಬೇಕು. ನನಗನ್ಸುತ್ತೆ ಇವತ್ತು ದಲಿತರ ಅಧಿಕಾರ ಸವರ್ಣೀಯರ ಪಾಲು. ದಲಿತರ ಹತ್ರ ಅಧಿಕಾರ ಇದೆ, ಅದು ಯಾರ ಪಾಲಾಗಿದೆ? ಸವರ್ಣೀಯರ ಪಾಲಾಗಿದೆ. ರಾಜ್ಯ ಅಧಿಕಾರದಲ್ಲಿ ಒಂದ್ಸರಿ ನೀವು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ನಮ್ಮೆಲ್ಲರ ಯುವಕರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಸ್ಪೃಶ್ಯತೆಯನ್ನು ಅನುಭವಿಸಿರ್ತಕ್ಕಂತಹ ಜನರ ಮನವಿಯನ್ನ ಕೇಳ್ತಾ ಇದ್ದೇವೆ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ. ನಾವು ಎಷ್ಟು ಸೈಂಟಿಫಿಕ್ ಆಗಿ ಬಾಬಾ ಸಾಹೇಬ್ ಹೋರಾಟ ಮಾಡ್ತಾರೆ ಅಂದ್ರೆ, 1932ರಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ತುಂಬಾ ಪಾಸಿಟಿವ್ ಆಗಿ ಮನವರಿಕೆಯನ್ನ ಮಾಡ್ಕೊಡ್ತಾರೆ. ಯಾಕಂದ್ರೆ ನಾನು ಅಂಕಿಅಂಶಗಳನ್ನ ಪುಸ್ತಕಗಳನ್ನ ಇಟ್ಕೊಂಡೇ ಮಾತನಾಡ್ತಾ ಇರೋದು, ಸುಮ್ಮನೆ ಮಾತನಾಡ್ತಾ ಇಲ್ಲ. ಚೋಳರ ಕೆರೆಯಲ್ಲಿ ನೀರ್ ಮುಟ್ಟಿದಾಗ ಬಾಬಾ ಸಾಹೇಬ್ರು ಏನ್ ಮಾಡ್ತಾರೆ, ಮಹಾತ್ಮ ಗಾಂಧೀಜಿ ಅವರು ಅಸ್ಪೃಶ್ಯರ ಹಕ್ಕು ಒತ್ತಾಯಗಳನ್ನ, ಇಲ್ಲ ಇಲ್ಲ ಇಲ್ಲ, ಅಸ್ಪೃಶ್ಯರಿಗೆ ಇಷ್ಟು ಹಕ್ಕು ಒತ್ತಾಯಗಳನ್ನ ಕೊಡಬೇಡಿ, ಧರ್ಮ ಹೋಳಾಗ್ಬಿಡ್ತದೆ ಅಂತ ಹೇಳ್ತಾರೆ. ಆಗ ಬಾಬಾ ಸಾಹೇಬ್ರು ಹೇಳ್ತಾರೆ, ನೋಡಿ ನಾನು ಏಕೆ ಚೋಳರ ಕೆರೆಯಲ್ಲಿ ನೀರ್ ಮುಟ್ಟಕ್ ಹೋದೆ ಮತ್ತೆ ಕಾಳಿಕಾರಾಮ್ ದೇವಸ್ಥಾನದ ಪ್ರವೇಶ ಮಾಡಕ್ ಹೋದೆ ಅಂದ್ರೆ, ಒಂದು ನಾಯಿ, ಒಂದು ನರಿ, ಕೋಳಿ, ಕುರಿ ನೀರನ್ನ ಕುಡಿಯತಕ್ಕಂಥ ಸ್ವಾತಂತ್ರ್ಯ ಇದೆ. ಒಂದು ಬೆಕ್ಕು, ಒಂದು ನಾಯಿ ದೇವಸ್ಥಾನದೊಳಗಡೆ ಹೋಗ್ತಕ್ಕಂಥ ಸ್ವಾತಂತ್ರ್ಯ ಇದೆ. ಆದ್ರೆ ನನ್ನ ಜನರು ನೀರನ್ನ ಕುಡಿಯೋಕೆ ಹೋದ್ರೆ ಸ್ವಾತಂತ್ರ್ಯ ಇಲ್ಲ. ಇವತ್ತು ನಮ್ಮ ಜನರಿಗೆ ಸ್ವತಂತ್ರ ಸಿಗ್ತಾ ಇಲ್ಲ ಬ್ರಿಟಿಷ್ರೇ. ಅದಕ್ಕೆ ನಮ್ಮ ಜನರಿಗೆ ನೀವು ಶಿಕ್ಷಣದಲ್ಲಿ ಮೀಸಲಾತಿ ಕೊಡಿ, ರಾಜಕೀಯದ ಎಲ್ಲ ರಂಗದಲ್ಲೂ ಬಾಬಾ ಸಾಹೇಬರು ಮೀಸಲಾತಿಯನ್ನ ಕೇಳ್ತಾರೆ. ಇದು ಫಸ್ಟ್ ನಮಗೆ ಗೊತ್ತಿರಬೇಕು.
ಇವತ್ತು ಗ್ಯಾರಂಟಿಗಳಿಗೆ ಇಷ್ಟು ದುಡ್ಡನ್ನು ಬಳಸ್ಕೊಂಡಿದ್ದಾರಲ್ಲ, 11,144 ಕೋಟಿ ದುಡ್ಡನ್ನು ಬಳಸ್ಕೊಂಡಿದ್ದಾರೆ. ಇದನ್ನ ಕೆಲವೇ ಕೆಲವು ಬೆಳ್ಳೆಣಿಕೆ ಎಷ್ಟು ಜನ ಮಾತನಾಡ್ತಾ ಇದ್ದಾರೆ, ಇನ್ಯಾರು ಮಾತನಾಡ್ತಾ ಇಲ್ಲ. SCP TSP ಹಣ ಯಾರ ಅಭಿವೃದ್ಧಿಗೋಸ್ಕರ ಸರ್ಕಾರ ಇಡಬೇಕಾಗಿತ್ತು? ಗ್ಯಾರಂಟಿಗಳಿಗೆ ಯಾಕೆ ಬಳಸ್ಕೊಂಡಿದ್ದಾರೆ? ಒಂದ್ಸರಿ ಯೋಚನೆ ಮಾಡಿ. ಒಳ ಮೀಸಲಾತಿ ಜಾರಿಯಾಗಿದೆ. ಅದಕ್ಕೆ ನಾನು ಕರ್ನಾಟಕ ಸರ್ಕಾರಕ್ಕೆ ಶ್ಲಾಘನೆಯನ್ನು ಮಾಡ್ತಾ ಇದ್ದೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಬ್ಬ ಯುವಕನಾಗಿ, ಈ ದೇಶದ ಪ್ರಜೆಯಾಗಿ ಸಂವಿಧಾನಾತ್ಮಕದ ಹಕ್ಕನ್ನು ಪಡೆದುಕೊಂಡಿದ್ದಾರೆ ಅಂತಕ್ಕಂಥದ್ದು ನನ್ನ ಹೋರಾಟದ ನಾಯಕರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದು ಎಡಗೈ ಸಮಾಜ ಇರ್ಬೋದು, ಬಲಗೈ ಸಮಾಜ ಇರ್ಬೋದು, ಇನ್ನಿತರೆ ಸಮಾಜಗಳಿರ್ಬೋದು. ಮುಂದಿನ ದಿನಗಳಲ್ಲಿ ಇದು ಕಾಂಪಿಟೇಟಿವ್ ಯುಗ, ಸ್ಪರ್ಧಾತ್ಮಕ ಯುಗ. 100 ಜನ ಪರಿಶಿಷ್ಟ ಜಾತಿಯ ಜನರು ಗೌರ್ಮೆಂಟ್ ನೌಕರಿಗೆ ಅಪ್ಲಿಕೇಶನ್ ಫಿಲ್ ಮಾಡಿಕೊಟ್ಟಾಗ ಒಳ ಮೀಸಲಾತಿಯ ಜಾರಿ ಆದಮೇಲೆ ಅದ್ರ ಪ್ರಕಾರ ಯಾರಿಗೆ ಎಬಿಲಿಟಿ ಇದೆ ಸಿಗುತ್ತದೆ. ಅಷ್ಟು ಜನಕ್ಕೆ ಸಿಕ್ಕಿದ ಮೇಲೆ ಇನ್ನು ಮಿಕ್ಕಿದ ಜನಕ್ಕೆ, ಇನ್ನು ಮಿಕ್ಕಿದವರು ಏನು ಮಾಡಬೇಕು? ಅದಕ್ಕೆ ಇದು ಸ್ಪರ್ಧಾತ್ಮಕ ಯುಗ. ಮತ್ತೆ ಬಹಳ ವಿಶೇಷವಾಗಿ ಹೇಳ್ತೇನೆ, ನಾನು ಚಾಮರಾಜನಗರ ಭಾಗದಲ್ಲಿ ಓಡಾಡಿದ್ದೇನೆ. ಅದರಲ್ಲೂ ಸಿದ್ದರಾಮಯ್ಯನವರ ಕ್ಷೇತ್ರ ಆಗಿರ್ತಕ್ಕಂಥ ವರ್ಣದಲ್ಲಿ, ಅವರೂರು ಸಿದ್ದರಾಮಯ್ಯನವರ ಉಂಡಿ ಅಂತಕ್ಕಂಥ ಊರಿನಲ್ಲಿ ಅತಿ ಹೆಚ್ಚು ಯಾವ ಸಮಾಜ ಇದೆ ಗೊತ್ತಿದೆಯಾ? ನನಗೆ ಗೊತ್ತಿದೆ. ಅತಿ ಹೆಚ್ಚಿರ್ತಕ್ಕಂಥದ್ದು ನನ್ನ ಅಣ್ಣ ತಮ್ಮಂದಿರ ಸಮಾಜ, ಮಾದಿಗರ ಸಮಾಜ ಜಾಸ್ತಿ ಇದೆ. ಅಲ್ಲಿ ಇದುವರೆಗೂ ಸಹ ಮಾದಿಗರ ಸಮಾಜದವರನ್ನ ದೇವಸ್ಥಾನದ ಒಳಗಡೆ ಬಿಟ್ಕೊಳಲ್ಲ. ಅದಕ್ಕೆ ಸಿದ್ದರಾಮಯ್ಯನವರೇ, ನಾನು ನಿಮಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಿಮಗೆ ಬಹಳ ನಿಮ್ಮ ಬಗ್ಗೆ ಗೌರವ ಇದೆ ನಮಗೆ. ನೀವು ಮೊದಲೇ ಅಹಿಂದ ನಾಯಕರು. ಒಂದು ಬಾರಿ ದೇವಸ್ಥಾನದಲ್ಲಿ ನೀವೇ ಪೂಜೆ ಇಟ್ಕೊಳ್ಳಿ, ನಾನು ನನ್ನ ಅಣ್ಣ ತಮ್ಮಂದ್ರ ಹತ್ರ ಮಾತಾಡ್ತೀನಿ. ಆ ಪೂಜೆಗೆ ದಯವಿಟ್ಟು ಈ ಸಮಾಜದವ್ರನ್ನ ಕರೆಸಿ ದೇವಸ್ಥಾನದ ಒಳಗಡೆ ಒಂದು ಪೂಜೆಯನ್ನು ಇಟ್ಕೊಳ್ಳಿ. ಯಾಕಂದ್ರ ಅಸ್ಪೃಶ್ಯ ನಿವಾರಣೆ ಆಗ್ಬೇಕು. ಇವತ್ತು ನಿಮ್ಮ ಕ್ಷೇತ್ರದಲ್ಲಿ ಇವತ್ತು ಅಸ್ಪೃಶ್ಯತೆ ಇದೆ, ಅದಕ್ಕೆ ಒಂದ್ಸರಿ ಪೂಜೆ ಇಟ್ಕೊಳ್ಳಿ. ಬೇಕಾದ್ರೆ ಅಲ್ಲಿ ಇರ್ತಕ್ಕಂಥ ಲೋಕಲ್ ಲೀಡರ್ಸ್ ಕೇಳಿ, ಯಾರನ್ನ ಜನರನ್ನ ಕೇಳಿ. ಇದು ವರ್ಣ ಕ್ಷೇತ್ರದಾಗೆ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ ಇದೆ. ಆದ್ದರಿಂದ ಅದರಲ್ಲೂ ವಿದ್ಯಾವಂತರಲ್ಲಿ ಬುದ್ಧಿಜೀವಿಗಳನ್ನ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಇದು ಆಗ್ಬೇಕು. ಇದು ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ದಲಿತರ ಪರ, ನಾವು ಅಸ್ಪೃಶ್ಯರ ಪರ ಅಂತ ಹೇಳ್ತಕ್ಕಂಥವ್ರು ಇದು ಮಾಡಿದ್ರೆ ಖಂಡಿತವಾಗ್ಲೂ ಇದಕ್ಕೊಂದು ಆನ್ಸರ್ ಬರುತ್ತೆ, ಇದಕ್ಕೊಂದು ಅಂತ್ಯ ಸಿಗುತ್ತೆ. ಸ್ನೇಹಿತರೆ, ಇಷ್ಟು ಹೇಳ್ಬೇಕಾಗಿತ್ತು ನಾನು ಹೇಳಿದ್ದೇನೆ. ಮತ್ತೆ ಇನ್ನೊಂದ್ಸರಿ ಮಾತನಾಡ್ತಾ ಇದ್ದೇನೆ, ನಮ್ಮಲ್ಲೇ ಯಾವುದೇ ರೀತಿ ಗೊಂದಲ ಬೇಡ. ನಾವು ಅಣ್ತಮ್ಮಂದ್ರಾಗಿ ಬದುಕಿದ್ದೇವೆ, ಮುಂದಕ್ಕೂ ಅಣ್ತಮ್ಮಂದ್ರಾಗಿ ಬದುಕ್ತೇವೆ. ಅಸ್ಪೃಶ್ಯತೆಯನ್ನು ಅನುಭವಿಸಿ ಬದುಕಿರ್ತಕ್ಕಂಥವ್ರು ನಾವು.
ಜಾತಿ ನಿಂದೆಯನ್ನು ಅನುಭವಿಸಿ ಬದುಕಿರ್ತಕ್ಕಂಥವ್ರು ನಾವು. ನಿಮಗೊಂದು ವಿಚಾರ ಹೇಳ್ತೇನೆ, ಇವತ್ತು ಒಬ್ಬ ಅಸ್ಪೃಶ್ಯ ಸಮುದಾಯದ ಯುವಕ ಒಳ್ಳೆ ಮಾತನ್ನ ಆಡ್ತಾನೆ ಅಂದ್ರೆ, ಒಳ್ಳೆ ಕೆಲಸವನ್ನ ಮಾಡ್ತಾನೆ ಅಂದ್ರೆ, ಅವನು ಒಳ್ಳೆ ಬಟ್ಟೆಯನ್ನು ಹಾಕ್ತಾನೆ ಅಂದ್ರೆ ಕೆಲವು ಜನ ಸಹಿಸ್ತಾರೆ, ಕೆಲವು ಜನ ಸಹಿಸಲ್ಲ. ಇಂಥ ಕಾಲಘಟ್ಟದಲ್ಲಿ ಗ್ಯಾರಂಟಿಗಳಿಗೆ ಇಷ್ಟು ಹಣವನ್ನು ಬಳಸ್ಕೊಂಡಿದಾರಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ನಾವು ಕೇಳಬೇಕಾಗಿದೆ, ಕೇಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾನೆ. Thank you. Jai Bhim, Jai Bharat.